ನಮಸ್ಕಾರ ಎಲ್ಲರಿಗೂ. UAE ವಿರುದ್ಧ Pak ಗೆದ್ದ ಮೇಲೆ ಬದಲಾಯಿತು ಅಂಕಪಟ್ಟಿ. ಈ ಬಳಿಕ ಟೂರ್ನಿಯಿಂದ ಹೊರಬಿದ್ದವು ನಾಲ್ಕು ತಂಡಗಳು. ಇಂಡಿಯಾ Pak ಫೈನಲ್ಗೆ ಎಂಟ್ರಿ. ಇನ್ನು ಇದೆಲ್ಲದರ ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ನಿನ್ನೆ ನಡೆದ Pak UAE ನಡುವಿನ ಪಂದ್ಯದಲ್ಲಿ ಮೊದಲಿಗೆ ಟಾಸ್ ಗೆದ್ದ UAE ತಂಡದ ನಾಯಕ ಬೌಲಿಂಗ್ ಮಾಡುವ ನಿರ್ಧಾರ ಮಾಡಿದರು. ಇನ್ನು Pak ಬ್ಯಾಟಿಂಗ್ಗೆ ಬಂದು ಇಲ್ಲಿ ನಿಗದಿತ 20 ಓವರ್ಗೆ 9 ವಿಕೆಟ್ ಕಳೆದುಕೊಂಡು 146 ರನ್ ಅಷ್ಟೇ ಹೊಡೆಯಿತು. ಅಂದರೆ Pak ತಂಡದ ಪರ ಫಾಖರ್ ಜಮಾನ್ ಅವರ ಅರ್ಧಶತಕ ಕೂಡ ಇಲ್ಲಿ ನೆರವಿಗೆ ಬಂತು. ಇನ್ನು ಅದು ಬಿಟ್ಟರೆ ಇಲ್ಲಿ Pak ತಂಡದ ಪರ ನಾಯಕ ಸಲ್ಮಾನ್ ಅಗಾ 20, ಇನ್ನು ಶಹೀನ್ ಶಾ ಅಫ್ರಿದಿ 29 ರನ್ ಮಾತ್ರ ಹೊಡೆಯಲು ಸಾಧ್ಯವಾಯಿತು. UAE ತಂಡದ ಪರ ಸಿದ್ದಿಕಿ ಅವರು 4 ವಿಕೆಟ್ ಪಡೆದು ಮಿಂಚಿದರೆ SS Kang ಅವರು 3 ವಿಕೆಟ್ ಪಡೆದು ಮಿಂಚಿದರು. 147 ರನ್ಗಳ ಗುರಿ ಬೆನ್ನತ್ತಿದ UAE ತಂಡ ಇಲ್ಲಿ 105 ರನ್ಗೆ ತನ್ನೆಲ್ಲ ವಿಕೆಟ್ ಕಳೆದುಕೊಂಡು Pak ವಿರುದ್ಧ 41 ರನ್ಗಳ ಅಂತರದಲ್ಲಿ ಸೋಲೊಪ್ಪಿಕೊಂಡಿತ್ತು. ಇನ್ನು UAE ತಂಡದ ಪರ ಇಲ್ಲಿ ಆರ್ ಚೋಪ್ರಾ 35 ರನ್ ಹೊಡೆದರೆ ಆರ್ ಪ್ರಸಾರ್ ಅವರು 20 ರನ್ ಅಷ್ಟೇ ಹೊಡೆದರು. ಉಳಿದ ಆಟಗಾರರು ಎರಡಂಕಿ ಮೊತ್ತ ಕೂಡ ಇಲ್ಲಿ ಗಳಿಸಲು ಅಶಕ್ತರಾದರು. ಹೀಗಾಗಿ UAE ತಂಡ ಮತ್ತೊಮ್ಮೆ ಇಲ್ಲಿ ಭಾರಿ ಹಿನ್ನಡೆಯಿಂದ ಈ ಒಂದು ಸೋಲನ್ನ ಅನುಭವಿಸಬೇಕಾಯಿತು. ಇನ್ನು Pak ತಂಡದ ಪರ ಶಹೀನ್ ಶಾ ಅಫ್ರಿದಿ 2 ವಿಕೆಟ್ ಪಡೆದರೆ ಹ್ಯಾರಿಸ್ ರೌಫ್ 2, ಅಬ್ರಾರ್ ಅಹಮದ್ 2 ವಿಕೆಟ್ ಪಡೆದು ಇಲ್ಲಿ ಮಿಂಚಿದರು. ಹೀಗಾಗಿ Pak ತಂಡ ಈಗ ಗೆಲ್ಲುವ ಮೂಲಕ ಮತ್ತೊಮ್ಮೆ ಸೂಪರ್ ಫೋರ್ಗೆ ನೇರವಾಗಿ ಎಂಟ್ರಿ ಕೊಟ್ಟಿದೆ. ಇನ್ನು ಬದಲಾದ ಹೊಸ ಅಂಕಪಟ್ಟಿ ಈ ತರ ಇದೆ. ಮೊದಲಿಗೆ ನಾವು ಗ್ರೂಪ್ ಎ ನಲ್ಲಿ ನೋಡ್ತಾ ಹೋದರೆ ಭಾರತ ತಂಡ ಆಡಿರುವ 2 ಪಂದ್ಯಗಳಲ್ಲಿ 2ಕ್ಕೆ 2 ಗೆದ್ದು ನಂಬರ್ 1 ಸ್ಥಾನದಲ್ಲಿದ್ದರೆ, Pak ತಂಡ ಆಡಿರುವ 3 ಪಂದ್ಯಗಳಲ್ಲಿ 2 ಗೆದ್ದು 1 ಸೋತು ಎರಡನೇ ಸ್ಥಾನದಲ್ಲಿದೆ. ನಂಬರ್ 3ಯಲ್ಲಿ UAE ತಂಡ ಆಡಿರುವ 3 ಪಂದ್ಯಗಳಲ್ಲಿ 1 ಗೆದ್ದು 2 ಸೋತರೆ, ನಂಬರ್ 4ರಲ್ಲಿ ಓಮನ್ ತಂಡಗಳು 2 ಪಂದ್ಯ ಆಡಿ 2 ಸೋತಿದೆ. ಓಮನ್ ತಂಡ ಯಾವುದೇ ಪಂದ್ಯವನ್ನು ಇಲ್ಲಿ ಏಷ್ಯಾ ಕಪ್ನಲ್ಲಿ ಗೆಲ್ಲೋಕ್ಕಾಗಿಲ್ಲ. ಹೀಗಾಗಿ ಅಧಿಕೃತವಾಗಿ UAE ಮತ್ತು ಓಮನ್ ತಂಡಗಳು ಈ ಒಂದು ಸೂಪರ್ 4 ಹಂತದಿಂದ ಹೊರಬಿದ್ದಿವೆ. ಇನ್ನು ಗ್ರೂಪ್ ಬಿ ಪಾಯಿಂಟ್ಸ್ ಟೇಬಲ್ ನೋಡ್ತಾ ಹೋದರೆ ಇಲ್ಲಿ ಶ್ರೀಲಂಕಾ ತಂಡ ಆಡಿರುವ 2 ಪಂದ್ಯಗಳಲ್ಲಿ 2ಕ್ಕೆ 2 ಗೆದ್ದು ನಂಬರ್ 1 ಸ್ಥಾನದಲ್ಲಿದ್ದರೆ, ನಂಬರ್ 2 ಅಲ್ಲಿ ಬಾಂಗ್ಲಾ ಇದೆ. ಬಾಂಗ್ಲಾ ತಂಡ ಆಡಿರುವ 3 ಪಂದ್ಯಗಳಲ್ಲಿ 2 ಗೆದ್ದು 1 ಸೋತಿದೆ. ಇನ್ನು ನಂಬರ್ 3ಯಲ್ಲಿ ಅಫ್ಘಾನ್ ತಂಡ ಆಡಿರುವ 2 ಪಂದ್ಯಗಳಲ್ಲಿ 1 ಗೆದ್ದು ಒಂದು ಸೋತು ನಂಬರ್ 3 ಇದ್ರೆ, ನಂಬರ್ 4 ಹಾಂಗ್ಕಾಂಗ್ ತಂಡ ಇಲ್ಲಿ ಆಡಿರುವ ಮೂರು ಪಂದ್ಯಗಳಲ್ಲಿ ಮೂರನ್ನು ಕೂಡ ಸೋತು ಇದು ಕೂಡ ಅಧಿಕೃತವಾಗಿ ಹೊರಬಿದ್ದಿದೆ. ಆದರೆ ಬಿ ಗ್ರೂಪ್ನಲ್ಲಿ ಬಾಂಗ್ಲಾ ಮತ್ತು ಅಫ್ಘಾನ್ ತಂಡಗಳ ನಡುವೆ ಭಾರಿ ಪೈಪೋಟಿ ಕೂಡ ಇಲ್ಲಿ ಎದುರಾಗ್ತಾ ಇದೆ ವೀಕ್ಷಕರೇ. ಇನ್ನು ಭಾರತ ಮತ್ತು ಪಾಕಿಸ್ತಾನ ತಂಡಗಳು ಮತ್ತೊಂದು ಸೂಪರ್ 4 ಹಂತದಲ್ಲಿ ಮುಖಾಮುಖಿ ಆಗುವ ಸಾಧ್ಯತೆ ಇದೆ. ಫೈನಲ್ ವರೆಗೂ ಬಂದರೆ ಭಾರತ ಮತ್ತು Pak ನಾವು ಪಂದ್ಯವನ್ನು ಇಲ್ಲಿ ಮತ್ತೊಮ್ಮೆ ನೋಡಬಹುದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.